ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ನಡೆಸಲು ಉದ್ದೇಶಿಸಿರುವ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಜಾತಿಗಣತಿಯಲ್ಲಿ ಕೊಡಗಿನ ಗೌಡ ಜನಾಂಗದವರು ಜಾತಿ ಕಾಲಂನಲ್ಲಿ ಗೌಡ ಎಂದು ನಮೂದಿಸುವಂತೆ ಕುಶಾಲನಗರ ಗೌಡ ಸಮಾಜದ ಅಧ್ಯಕ್ಷ ಚೆಲ್ಲನ ಗಣಿಪ್ರಸಾದ್ ಮನವಿ ಮಾಡಿದ್ದಾರೆ. ಗೌಡ ಸಮಾಜದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಧರ್ಮದ ಕಾಲಂನಲ್ಲಿ ಹಿಂದೂ, ಜಾತಿ ಕಾಲಂನಲ್ಲಿ ಗೌಡ, ಉಪಜಾತಿ ಕಾಲಂನಲ್ಲಿ ಅರೆಭಾಷೆ ಎಂಬುದಾಗಿ ನಮೂದಿಸಬೇಕು. ಒಂದು ವೇಳೆ ಹಿಂದಿನ ದಾಖಲಾತಿಗಳಲ್ಲಿ ಜಾತಿ ಒಕ್ಕಲಿಗ ಎಂದು ನಮೂದಾಗಿದ್ದರೆ ಅಂತಹವರು ಜಾತಿ ಒಕ್ಕಲಿಗ ಎಂದು ನಮೂದಿಸಬಹುದು. ಈ ಬಾರಿ ಬದಲಾವಣೆ ಮಾಡಿದ್ದಲ್ಲಿ ಜನಾಂಗದ ಮುಂದಿನ ಭವಿಷ್ಯಕ್ಕೆ ತೊಂದರೆ ಉಂಟಾಗುವ ಸಾಧ್ಯತೆ ಹೆಚ್ಚಿದೆ ಎಂದರು. ಸಮೀಕ್ಷೆಯಲ್ಲಿ ಕಡ್ಡಾಯವಾಗಿ ಭಾಗವಹಿಸಿ ತಮ್ಮ ಕುಟುಂಬದ ನಿಖರವಾದ ಮಾಹಿತಿಯನ್ನು ನೀಡಬೇಕು. ಮುಂಬರುವ ಕೇಂದ್ರ ಸರ್ಕಾರದ ಸಮೀಕ್ಷೆ ಸಂದರ್ಭದಲ್ಲೂ ಇದೇ ಮಾಹಿತಿ ನೀಡಬೇಕು. ಹಿಂದಿನ ಸಮೀಕ್ಷೆಗಳಲ್ಲಿ ಉಪಜಾತಿ ಕಾಲಂನಲ್ಲಿ ಅರೆಭಾಷೆ ಗೌಡ ಎಂದು ಇಲ್ಲದಿರುವುದನ್ನು ಮನಗಂಡು ಕೊಡಗು ಗೌಡ ಸಮಾಜದ ಒಕ್ಕೂಟ ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಮನವಿ ಸಲ್ಲಿಸಿ ಅರೆಭಾಷೆ ಗೌಡ ಎಂಬ ಪ್ರತ್ಯೇಕ ಕಾಲಂ ಸೇರಿಸುವಲ್ಲಿ ಯಶಸ್ವಿಯಾಗಿದೆ ಎಂದು ಗಣಿಪ್ರಸಾದ್ ತಿಳಿಸಿದರು.
ಈ ನಮ್ಮ ಹಿಂದುಳಿದ ವರ್ಗಗಳ ಆಯೋಗ ಮತ್ತು ಈ ನಮ್ಮ ಸರ್ಕಾರ ಸೇರಿ ಜಾತಿ ಕಲಮಿನಲ್ಲಿ ಇಲ್ಲಿವರೆಗೆ ಇಲ್ಲದೇ ಇರುವಂತಹ ಒಂದು ನಲವತ್ತ ಏಳು ಹಿಂದೂ ಹೆಸರಿನ ಮುಂದೆ ಕ್ರೈಸ್ ಕ್ರೈಸ್ತ ಅಥವಾ ಕ್ರಿಶ್ಚಿಯನ್ ಅಂತ ಹೇಳುವಂಥ ಒಂದು ಜಾತಿಯನ್ನು ಹುಟ್ಟಾಕಿದೆ. ಇದು ಪ್ರಥಮವಾಗಿ ನಾವು ಇದನ್ನು ಎಲ್ಲ ಜನಾಂಗದ ವತಿಯಿಂದಲೂ ಮತ್ತು ನಮ್ಮ ಸಮಾಜದ ವತಿಯಿಂದ ಇದನ್ನು ಖಂಡಿಸ್ತೇವೆ. ಉದಾಹರಣೆಗೆ ಗೌಡ ಕ್ರಿಶ್ಚಿಯನ್, ಒಕ್ಕಲಿಗ ಕ್ರಿಶ್ಚಿಯನ್, ಬ್ರಾಹ್ಮಣ ಕ್ರಿಶ್ಚಿಯನ್ ಇತ್ಯಾದಿ ಒಂದು ನಲವತ್ತೇಳು ಜಾತಿಗಳನ್ನು ಹೊಸದಾಗಿ ಹುಟ್ಟಾಕಿದೆ. ಪ್ರಥಮವಾಗಿ ಇದನ್ನು ಖಂಡಿಸಿ ಸರ್ಕಾರಕ್ಕೆ ಇದನ್ನು ಕೂಡಲೇ ತೆಗಿಬೇಕು ಅಂತ ಹೇಳುವಂಥ ಒಂದು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಈ ಸಮುದಾಯವು ಮೊದಲಿನಿಂದಲೂ ಒಂದು ಜಾತಿಯ ಸಿದ್ಧಾಂತದ ಅಡಿಯಲ್ಲಿ ಬಂದಿದ್ದೀವಿ. ಅದು ನಮ್ಮ ಕೊಡಗಿನಲ್ಲಿ ವಿಶೇಷವಾಗಿ ರೆವಿನ್ಯೂ ಇರ್ಬೋದು, ಶೈಕ್ಷಣಿಕವಾಗಿ ಇರ್ಬೋದು, ಅದು ಎಲ್ಲವೂ ಕೂಡ ನಮ್ಮ ಜನಾಂಗ Gowda G O W D A ಅಂತ ಹೇಳುವಂಥ ಒಂದು ಜಾತಿಯ ಇದ ಆಧಾರದಲ್ಲಿ ಎಲ್ಲ ಸರ್ಟಿಫಿಕೇಟ್ಗಳು ಎಲ್ಲವೂ ಕೂಡ ನಡೆದುಕೊಂಡು ಬಂದಿದೆ. ಅದರಿಂದ ಅದನ್ನು ನಮ್ಮ ಸಮುದಾಯದ ಬಾಂಧವರು ಜಾತಿ ಕಲಮಲ್ಲಿ Gowda G O W D ಅಂತ ನಮೂದಿಸಬೇಕು ಅಂತ ಈ ಮೂಲಕ ನಾವು ಹೇಳ್ತಾ ಇದ್ದೀವಿ. ಅದೇ ರೀತಿ ಉಪಜಾತಿ ಕಲಮೊಂದು ಇದೆ. ಉಪಜಾತಿಯಲ್ಲಿ ಅರೆಭಾಷೆ ಗೌಡ, ಅದು ಇಲ್ಲಿವರೆಗೆ ನಮಗೆ ಆ ಜಾತಿ ಉಪಜಾತಿ ಕಾಲಮಲ್ಲಿ ಅರೆಭಾಷೆ ಗೌಡ ಅಂತ ಇರಲಿಲ್ಲ. ಆದರೆ ಇತ್ತೀಚೆಗೆ ನಮ್ಮ ಫೆಡರೇಷನ್ ಕೊಡಗು ಗೌಡ ಫೆಡರೇಷನ್ ಪ್ರಯತ್ನಪಟ್ಟು ಆಯೋಗಕ್ಕೆ ಮನವಿ ಮಾಡಿದ ಮೇರೆಗೆ ಅದನ್ನು ಈ ಕಾಲಮಲ್ಲಿ ಆ್ಯಡ್ ಮಾಡಿದ್ದಾರೆ. ಅದು ತುಂಬ ಹೆಮ್ಮೆಯ ವಿಷಯ. ಅದರಿಂದಾಗಿ ಉಪಜಾತಿ ಕಾಲಂನಲ್ಲಿ ಬಂದಾಗ ಅರೆಭಾಷೆ ಗೌಡರು ಅರೆಭಾಷೆ ಗೌಡ ಅಂತೇಳಿ ಸೇರಿಸಬೇಕು. ಹಾಗೆ ನೆಕ್ಸ್ಟ್ ಕಾಲಮಲ್ಲಿ ಜಾತಿಗೆ ಇರುವ ಪರ್ಯಾಯ ಪದ ಅಥವಾ ಸಮಾನಾರ್ಥಕ ಪದ ಅಂತಿದೆ. ಅದರಲ್ಲಿ ಒಕ್ಕಲಿಗ ಬಾರ್ ಕೊಡಗು ಗೌಡ ಬಾರ್ ಒಕ್- ಅರೆಭಾಷೆ ಒಕ್ಕಲಿಗ ಅಂತೇಳಿ ಇದೆ. ಅದರಲ್ಲಿ ನಾವು ಒಕ್ಕಲಿಗ ಅಂತೇಳಿ ಸೇರಿಸುವಂಥದ್ದು ನಾವು ಮಾಡಬೇಕು. ಕಾರಣ ಏನಂದರೆ, ನಾವು ಗೌಡರು ಆದರೂ ಕೂಡ ಮೊದಲಿಂದಲೂ ಒಕ್ಕಲುತನ ಮಾಡಿಕೊಂಡೇ ಬಂದಿದ್ದೀವಿ. ಮತ್ತು ನಮ್ಮ ಒಕ್ಕಲಿಗರ ಆ, ಇತರ ನಮ್ಮ ಸಮುದಾಯದ ಜೊತೆಯಲ್ಲಿ ಉತ್ತಮ ಸಂಬಂಧವನ್ನು ಹೊಂದಿದ್ದೀವಿ. ಆದ್ದರಿಂದ ಅದನ್ನು ಒಕ್ಕಲಿಗ ಅಂತೇಳಿ ಬ- ಜಾತಿ.
ಸುದ್ದಿಗೋಷ್ಠಿಯಲ್ಲಿ ಗೌಡ ಸಮಾಜದ ಕಾರ್ಯದರ್ಶಿ ಕುಲ್ಲಚನ ಹೇಮಂತ್, ಗೌಡ ಯುವಕ ಸಂಘದ ಅಧ್ಯಕ್ಷ ಕೊಡಗನ ಹರ್ಷ, ಪದ್ಮಾವತಿ ಗೌಡ ಮಹಿಳಾ ಒಕ್ಕೂಟದ ಅಧ್ಯಕ್ಷೆ ಚಿಯಂಡಿ ಶಾಂತಿ, ಗೌಡ ಮಹಿಳಾ ಸ್ವಸಹಾಯ ಸಂಘದ ಪ್ರತಿನಿಧಿ ಕುದುಪಜೆ ದೇವಕ್ಕಿ, ಗೌಡ ಮಾಜಿ ನಿವೃತ್ತ ಸೈನಿಕರ ಒಕ್ಕೂಟದ ಅಧ್ಯಕ್ಷ ದೇವಜನ ಚಿನ್ನಪ್ಪ, ಗೌಡ ಸಾಂಸ್ಕೃತಿಕ ವೇದಿಕೆ ಅಧ್ಯಕ್ಷ ಸೂದನ ಗೋಪಾಲ ಮತ್ತು ವಿವಿಧ ಘಟಕಗಳ ನಿರ್ದೇಶಕರು ಹಾಜರಿದ್ದರು.